ಶ್ರೀ ಗುರು ಬಸವಲಿಂಗಾಯ ನಮಃ. ತಾತ್ವಿಕ ತಳಹದಿಯ ಮೇಲೆ ಸಾತ್ವಿಕ ಸಮಾಜವನ್ನು ಕಟ್ಟಿದ ಮಹಾಮಾನವತಾವಾದಿ ವಿಶ್ವಗುರು BASAVANNAನವರನ್ನ ಮನೋಮಂದಿರದಲ್ಲಿ ಸ್ಮರಣೆ ಮಾಡಿ ತಮ್ಮೆಲ್ಲರಲ್ಲಿ ಪ್ರಣಾಮಗಳು. ವೀರ ವಿರಾಗಿಣಿ, ಕನ್ನಡ ಸಾಹಿತ್ಯದ ತರಂಗಿಣಿ, ತತ್ವಶಿಖಾಮಣಿ, ಶಿವಯೋಗಿಣಿ, ಉಡುತಡಿಯ ಮಹಾದೇವಿ ಅಕ್ಕ ಕಲ್ಯಾಣದ ಮಹಿಳಾ ಆಂದೋಲನಕ್ಕೆ ಸಮಾನತೆಯ ಕೆಂಬಾವುಟ. ಕಾಮಿಸಲು ಬಂದ ಕಾಮದ ಕೌಶಿಕನ ಚೂಪು ಮೂಗಣ್ಣ ಕಾಲ ಕೆಳಗೆ ಒಸೆದು ಹಾಕಿದವಳು. ಅವಳ ಮೈ ಮನಗಳನ್ನೆಲ್ಲ ಮಹಾದೇವನಿಗೆ ಮೀಸಲಿಟ್ಟವಳು. ಅವಳ ಅಂತರಂಗದ ಅರಸ ಅವಳನ್ನೆಲ್ಲ ಕಾಣಲಾರದ ಚೆನ್ನಮಲ್ಲ. ಹರನೇ ನೀ ನನಗೆ ಗಂಡನಾಗಬೇಕೆಂದು ಪರಿತ್ಯಕ್ತಳಾದ ಪರಿತಪಿಸುವ ಹರೆಯದ ಹುರುಪನ್ನ ಹುರಿಗೊಳಿಸಿದ ಮಹಾದೇವಿ. ಮರ್ತ್ಯದಲ್ಲಿ ನಿಂತು ಅಮರ್ತ್ಯನನ್ನು ಕೂಗಿ ಕರೆದ ಕನ್ನಡದ ಮೊದಲ ಸಿರಿಕಂಠ ಅಕ್ಕ ಮಹಾದೇವಿ. ಮಹಾದೇವಿಯಕ್ಕನ ಮನದೊಡೆಯನ ಮಲ್ಲಯ್ಯನ ಚಿಂತನೆಯಲ್ಲಿ ಅರಳಿ ಬಂದ ವಚನ ಸುಮಗಳು ಬಾಡದ ಪುಷ್ಪಗಳು. ಆ ಬಾಡದ ಸುಮ ಒಂದು ವಚನ. ಚಿಂತನೆ ಮಾಡ್ತಾಳಕ್ಕ, ಮರವಿದ್ದು ಫಲವೇನು ಅಂತ. ಗಿಡ ಅದ ಏನ್ ಮಾಡೋದು? ಒಂದು ಗಿಡ ಅನಿಸ್ಕೋಬೇಕಾದ್ರೆ ಏನಿರಬೇಕು? ನೆರಳಿರಬೇಕು, ಹಣ್ಣ ಹೂವ ಕೊಟ್ಟಿರಬೇಕು. ಹಣ್ಣ ಹೂವ ಕೊಡಕ್ಕಾಗಲಿಲ್ಲಂದ್ರೂ ಸಹ ನೆರಳಾದರೂ ಕೊಡಬೇಕು. ಜಾಲಿ ಗಿಡ ಯಾವತ್ತೂ ತಂಪಲ್ಲ, ಕೂಡಾಕ ಯೋಗ್ಯವಾದ ಸ್ಥಾನಲ್ಲ. ಇದೆಲ್ಲ ಮಹಾದೇವಿ ತಾಯಿಗೆ ಗೊತ್ತು. ಕಾರಣ ಪ್ರಕೃತಿಯನ್ನೇ ಕೊಂಡಾಡಿ ಸೃಷ್ಟಿಕರ್ತ ಪರಮಾತ್ಮನನ್ನ ತನ್ನ ಆಂತರ್ಯದಲ್ಲಿ ತುಂಬಿಕೊಂಡವಳು.
ವನವೆಲ್ಲ ನೀವೇ, ವನದೊಳಗಿರುವ ದೇವತರುಗಳೆಲ್ಲ ನೀವೇ, ಖಗಮೃಗಾದಿಗಳು ನೀವೇ. ನೋಡ ಅವಳ ದೃಷ್ಟಿ ಹೆಂಗದ. ಅವಳ ಕಣ್ಣಿನ ಒಳಗ ಭಗವಂತನ ರೂಪ ಬಿಟ್ಟು ಇನ್ನೊಂದು ಕಾಣಕ್ ಶಕ್ಯನೇ ಇಲ್ಲ, ಇನ್ನೊಂದು ಕಾಣಕ್ ಶಕ್ಯನೇ ಇಲ್ಲ. ಯಾರನ್ನು ನೋಡಿದ್ರು ಯಾರನ್ನು ಕಂಡ್ರು ಅವಳ ಒಳಗ ಕಾಣೋದು ಒಂದೇ ಒಂದು ರೂಪ, ಸಾವಿಲ್ಲದ ಕೇಡಿಲ್ಲದ ಚೆಲುವ ಅಂತಾಳ. ಮರವಿದ್ದು ಫಲವೇನು ಅಂತ. ಏನ್ ಮಾಡೋದು? ಮರ ಅದ, ಏನ್ ಮಾಡೋದು? ನೆರಳಿಲ್ಲ, ದೃಷ್ಟಾಂತಿದ. ಮೊಬೈಲ್ ಅದ, ಕರೆನ್ಸಿ ಇಲ್ಲ, ಏನ್ ಮಾಡೋದು ಅಂದಂಗಿದು. ಎರಡನೇದ್ದು, ಹಸು ಇದ್ದು ಫಲವೇನು? ಆಕಳದಾವ್, ಹಿಂಡಂಗಿಲ್ಲ, ಏನ್ ಮಾಡೋದು? ನೀವು ಬೆರಕಿ ಭಕ್ತರು ಎಷ್ಟು ಬೆರಿಕಿದಿರಿ ಅಂದ್ರೆ, ಹಿಂಡ್ಲಾರದ ಆಕಳ, ನಡಿಲಾರದ ನೋಟ, ಹೊತ್ತಿದ ರೊಟ್ಟಿ ಮಠಕ್ಕೆ ಕೊಡೋದು. ಅಪ್ಪ ಅವ್ರಿಗೆ ನಮಗದು ಗೊತ್ತೈತಿ. ಹಿಂಡ್ಲಾರದ ಆಕಳ ಕೊಡೋದು ಅಂದ್ರೆ ಸ್ವಾಮಿಗಳ ಮೇಸ್ಕೊಂಬರ್ಬೇಕು ಅದನ್ನು. ನಡಿಲಾರದ ನೋಟ, ನಡಿಲಾರದ ನೋಟ ದಾನ ಮಾಡೋದು. ಏನ್ರಿ ಗುರುಗಳ? ಹೊತ್ತಿದ ರೊಟ್ಟಿ ಮನ್ಯಾಗ ಶಾಲೆ ಸೂಟಿ ಒಳಗೆ ಹುಡುಗಿ ರೊಟ್ಟಿ ಮಾಡ್ತಿರ್ತಾಳೆ ಮಗಳು. ಗಂಡನ ಮನ್ಯಾಗ ನಿನಗೆಲ್ಲ ಕಲಿಸ್ಬೇಕಲ್ಲ ನಾವು, ಕಲಿ ಮಗಳ ಅಂತ. ಅದು ಒಂದನೇ ರೊಟ್ಟಿ ಹೊತ್ತಿ ಬಿಡುತ್ತತಿ. ಮಮ್ಮಿ ರೊಟ್ಟಿ ಹೊತ್ತಿತು ಅಂತಾಳೆ, ಇಡು ಸ್ವಾಮಿ ಬರ್ತಾನೆ. ಆಗ ತಕ್ಷಣ 5 ನಿಮಿಷನಾಗ ಹೇಳ್ಬಿಡುದು. ಹಿರಿಯರಿಲ್ಲದ ಪೇಠ, ಹಿರಿಯರಿಲ್ಲದ ಪೇಟ, ಗುರು ಇಲ್ಲದ ಪೀಠ, ಸತಿ ಇಲ್ಲದ ಪ್ರೀತಿಯ ಊಟ, ಹರಿದು ಚಿಂದಿಯಾದ 100 ನೋಟ, ಎಷ್ಟಿದ್ದರೇನೋ ಎಂತಿದ್ದರೇನೋ. ಏನ್ ಮಾಡೋದು? 100ರ ನೋಟಿಗೆ 50ರದೊಂದು ತುಂಡ, 20ರದೊಂದು ತುಂಡ, 10ರದೊಂದು ತುಂಡ ಹಚ್ಚಿ 180 ನೋಟಾಗೈತೆ.
ಏನ್ರಿ ಏನ್ ಮಾಡೋದು ಹೇಳಿ? ನಡಿಲಾರದ ನೋಟು ತಗೊಂಡು ಏನ್ ಮಾಡೋದು? ಬಿಬ್ಬಿ ಬಾಚರಸರು ಅಂತ ಹೇಳಿ ಒಬ್ಬ ಶರಣರು ದೇವದುರ್ಗ ತಾಲೂಕಿನಲ್ಲಿ ಒಂದು ಊರು ಬರ್ತದೆ, ಊರು ಅಲ್ಲಿ ಅವರವರು ಬಾಚಯ್ಯನವರು, ಬಿಬ್ಬಿ ಬಾಚಯ್ಯನವರು, ಗಬ್ಬೂರ್ ಅಂತಾರೆ ಅದಕ್ಕೆ, ಗಬ್ಬೂರ್ ಊರ ಹೆಸರು. ಅವ್ರು ಹೇಳ್ತಾರೆ, ಸ್ವಾದವಿಲ್ಲದ ಹಣ್ಣು ಸೌರಭವಿಲ್ಲದ ಕುಸುಮ ಸಾರವಿಲ್ಲದ ದ್ರವ್ಯ ಅದ್ಯಾರಿಗೆ ಯೋಗ್ಯ. ಸ್ವಾದವಿಲ್ಲದ ಹಣ್ಣು. ಶೋಕೇಶ್ನ್ಯಾಗ ಸೀತಾಫಲ, ಮಾವಿನ ಫಲ, ಬಾಳೆದು, ತೆಂಗು ಎಲ್ಲ ಇಟ್ಟಿರ್ತಾರಲ್ಲ. ಮನೆಗೆ ಬೀಗರು ಬಂದ ತಕ್ಷಣ ಹೇಳ್ಬೇಕು ನೀವು, ಇದನ್ನು ತಿನ್ಕೋತ ಕೂಡ್ರಿ, ಕಾಫಿ ಮಾಡ್ಕೊಂಡ್ಬರ್ತೀವಿ. ಎದುರು ಎದುರು ಮಣ್ಣಿನ ಗೋಡೆಗೆ ಇಟ್ಟಿರಂಗಿಲ್ಲ, ಅದನ್ನ ಇಟ್ಟಿರಂಗಿಲ್ಲ. ಸ್ವಾದವಿಲ್ಲದ ಹಣ್ಣು ಏನ್ ಮಾಡೋದು ಅದನ್ನ? ಕೊಬ್ಬರಿ, ಸೀತಾಫಲ, ಬಾಳೆಹಣ್ಣ ಇಟ್ಟಿರ್ತಾರೆ ಪೆಟ್ಟಿಗೆ ಮನ್ಯಾಗ. ಸೌರಭವಿಲ್ಲದ ಕುಸುಮ, ಹೂವ ವಾಸನೆ ಇಲ್ಲ, ಪ್ಲಾಸ್ಟಿಕ್ ಎಲ್ಲ ಪ್ಲಾಸ್ಟಿಕ್, ವಾಸನೆನೇ ಇಲ್ಲದಕ್ಕೆ. ಅಂಥದ್ದು ಮನೆಯನ್ನ ಅಲಂಕಾರ ಮಾಡಿದರರೆ ಏನು, ಮುಡಿಯನ್ನ ಶೃಂಗಾರ ಮಾಡಿದರರೆ ಏನು, ವೇದಿಕೆಯನ್ನ ಕಂಗೊಳಿಸುವಂತೆ ಮಾಡಿದರರೆ ಏನು? ಅದು ಬಾಡಂಗಿಲ್ಲ, ನಾರಂಗಿಲ್ಲ. ಯಾವುದು ನಾರ್ತೈತೆಲ್ಲ ಅದು ಬಾಡ್ತೈತಿ, ಯಾವುದು ಬಾಡ್ತೈತೆಲ್ಲ ಅದನ್ನ ನಾರ್ತೈತಿ. ಹಿಂಗೈತಿ ಇದ್ರದ್ದು. ಸಾರವಿಲ್ಲದ ದ್ರವ್ಯ ಅದ್ಯಾರಿಗೆ ಯೋಗ್ಯ? ಸತ್ಕಾರ್ಯಗಳಿಗೆ, ದಾಸೋಹಕ್ಕೆ, ಪುಣ್ಯ ಕಾರ್ಯಗಳಿಗೆ ಬಳಕೆಯಾಗದ ದುಡ್ಡು ಏನ್ ಮಾಡೋದು? ಏನ್ ಮಾಡೋದು? ನಾವು ಒಂದೂರಿಗೆ ಪ್ರವಚನಕ್ಕೆ ಹೋಗಿದ್ದೀವಿ. ಅಲ್ಲೆಲ್ಲರೂ ಆರತಿ ಒಳಗ ದುಡ್ಡು ಹಾಕ್ತಿದ್ರು. ಬಸವ ಪುರಾಣ ಅದು, ದುಡ್ಡು ಹಾಕ್ತಿದ್ರು. ಆ ದುಡ್ಡಿನೊಳಗೆ 4 ಜನ ಪಾಲ ನಂಬುದು. ಇವ್ರಿರ್ಲಿಲ್ಲ ಅವಾಗ, ನಾ ಹೇಳೋದು ಸುಮಾರು 18 ವರ್ಷದ ಹಿಂದೆ.
ನಾಲ್ಕು ಜನ ಅದನ್ನು ಪಾಲ ಹಚ್ಕೊಳ್ಳೋದು. ಆರ್ತ್ಯಾನ್ ದುಡ್ಡು ಆಮೇಲೆ ಬಿನ್ನಕ್ಕೆ ಹೋಗೋದು, ಮೊದಲು ಪಾಲಾಗ್ಬೇಕು. 10 ಪೈಸಾ ವ್ಯತ್ಯಾಸ ಆತಂದ್ರೆ ಜಗಳ ಆಗ್ಬೇಕು, ಹಂಗೆ ಪಾಲಾಗ್ಬೇಕು. ಒಂದು ಸಿಮೆಂಟ್ ಚೀಲಿನ ಅಳತಿ, ಸಿಮೆಂಟ್ ಚೀಲ ಇರ್ತಾವಲ್ಲ, ಒಬ್ರು ಚೀಲ ಅಷ್ಟು ಕೂಡಿದ್ದು ದುಡ್ಡು. ಒಬ್ಬೊಬ್ಬರಿಗೆ ನಾಲ್ಕು ನಾಲ್ಕನೇ ಹಾಕಿದ್ರೆ 25 ಪೈಸೆ. ಅವಾಗ ನಾ ಹೇಳೋದು 18 ವರ್ಷದ ಹಿಂದೆ. ಕಾರ್ಯಕ್ರಮ ನಾಳೆ ಮುಗಿಯೋದ್ರ ಇವತ್ತ ಎಲ್ಲರೂ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಹೇಳ್ರಿ ಅಂತ ಹೇಳಿ ಮೈಕ್ ಕೊಟ್ಟಿವಿ. ನಾನು ಆ ದಿನ ಹೇಳಿದ್ದೆ, ನಿಮ್ಮೂರ ಒಳಗ ದಾಸೋಹಿಗಳದಾರ. ಎಷ್ಟು ದಾಸೋಹಿಗಳಂದ್ರೆ ನಮ್ಮ ಸಿಮೆಂಟ್ ಚೀಲ ತುಂಬಿಟ್ಟವು. ಅದನ್ನು ಹೇಳಿದ್ದೆ. ಆ ಹುಡುಗಿ ಕೇಳ್ಕೊಂಡು ಹೇಳಿದ್ಲು, ಸ್ವಾಮೀಜಿ ನೀವು ಏನು ನಮ್ಮಲ್ಲಿ ಒಂದು ತಿಂಗಳು ಪ್ರವಚನ ಮಾಡಿದ್ರಿ, ಬಹಳ ಶಾಣ್ಯರಂತ ತಿಳ್ಕೊಂಡಿದ್ದೆ ನಾನು. ನಮ್ಮ ಊರು ಜನರನ್ನು ಏನು ಹೊಗಳಿರಲ್ಲ ದಾನಿಗಳಂತ ಹೇಳಿ ಈ ಸ್ವಲ್ಪ ಫೇಲ್ ಆಗಿರಿ ನೀವು ಅಂದೆ. ಯಾಕಮ್ಮ ಅಂದೆ. ನೀವು ನಮ್ಮ ಊರಿಗೆ ಬರೋಕ್ಕಿಂತ ಮೊದಲ ರಿಸರ್ವ್ ಬ್ಯಾಂಕಿನವರು 4ನೇ ನಡೆಯಂಗಿಲ್ಲ ಅಂತ ಪೇಪರ್ದಾಗ ಕೊಟ್ಟಿದ್ರು. ಅದಕ್ಕೆ ಅವು ನಡಿಲಾರದು ಎಲ್ಲ 4ನೇ ನಿಮಗೆಲ್ಲ ಹಾಕಿಬಿಟ್ಟಾರ. ಹಿಂಗಾಗಿ ನೀವೇನು ಮಾಡಿರವನ ಅದನ್ನ ದ್ವಾರದಾಗ ತಿಳ್ಕೊಂಡ್ಬಿಟ್ಟಿರಿ. ಸಾರವಿಲ್ಲದ ದ್ರವ್ಯ ಅದ್ಯಾರಿಗೆ ಯೋಗ್ಯ. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಬಹಳ ಚಲೋ ಮಾತು ಹೇಳ್ತಾರೆ. ವಿಧವೆಯ ಕಣ್ಣೀರನ್ನು ಒರೆಸಲಾಗದ, ಹಸಿದ ಹೊಟ್ಟೆಗೆ ತುತ್ತು ರೊಟ್ಟಿಯನ್ನು ನೀಡಲಾಗದ ದೇವರಾಗಲಿ ಧರ್ಮವಾಗಲಿ ನನಗೆ ಬೇಡ ಅಂತ. ಇವನ್ನೆಲ್ಲ ಬಿಟ್ಟು ಬಿಡ್ತೀವಿ, ಏನಾರು ಹೇಳ್ಕೊತ ಹೊಂಟ್ಬಿಟ್ಟಿವಿ ನಾವು. ನೋಡ್ರಿ ಹೆಂಗೆ ಹೇಳ್ತಾರೆ ಸ್ವಾಮೀಜಿ, ಹೆಂಗೆ ಹೇಳ್ತಾರೆ ನೋಡಿ. ಭರತ ಭೂಮಿಯ ಅಧ್ಯಾತ್ಮದ ಅನಭಿಷಕ್ತ ದೊರೆಗಳವರು ಸ್ವಾಮಿಗಳು ವಿವೇಕಾನಂದರು ಹೇಳ್ತಾರೆ, ವಿಧವೆಯ ಕಣ್ಣೀರನ್ನು ಒರೆಸಲಾಗದ. 2014ರಲ್ಲಿ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂತಾನೆ. ಬಗಲಾಗ ಒಂದು ಕೂಸು, ಕೆಳಗಡೆ ಒಂದು ಕೂಸು, ಎರಡು ಕೂಸು. ಪಾಪ ಸಾಲಕ್ಕಾಗಿ ಹೆದರಿ ಆತ್ಮಹತ್ಯೆಗೆ ಶರಣಾಗ್ತಾನೆ. ನನ್ನೊಂದು ಪ್ರಾರ್ಥನೆ, ಯಾವ ರೈತರೂ ಕೂಡ ಎಂದಿಗೂ ಆತ್ಮಹತ್ಯೆಗೆ ಶರಣ ಆಗಬಾರ್ದು. ಇವತ್ತು ಬೆಲೆ ಬಂದಿರಲಿಲ್ಲ, ನಾಳೆ ಬೆಲೆ ಬರ್ತದೆ. ನೀವು ಹೋದ್ರಿ ಅಂತಂದ್ರೆ ನಿಮ್ಮ ಮಕ್ಕಳು, ನಿಮ್ಮ ಹೆಂಡತಿ ಅನಾಥರಾಗ್ತಾರೆ ಎನ್ನುವ ಪರಿಜ್ಞಾನ ನಿಮಗಿರಲಿ ಅಂತ ನನ್ನೊಂದು ಕೈ ಮುಗಿದ ಪ್ರಾರ್ಥನೆ ರೈತರಿಗೆ.
ಆ ತಾಯಿ ವಿಧವೆ ಎನಿಸ್ಕೊಂಡ್ಲು ಪಾಪ. ವಿಧವೆ ಅನ್ನುವ ಪದ ನಮ್ಮ ಶರಣರ ಡಿಕ್ಷನರಿಯಲ್ಲಿ ಇಲ್ಲ. ಅವಳಿಗೆ ನಾವು ತಾಯಿ ಅಂತ ಕರಿತೀವಿ, ಅವ್ವ ಅಂತ ಕರಿತೀವಿ. ಆ ತಾಯಿಯ ಮನೆಗೆ ನಾನು ವೈಯಕ್ತಿಕವಾಗಿ ಭೇಟಿಯಾದೆ, ಸಾಂತ್ವನವನ್ನು ಹೇಳಿದೆ. ಬರೋ ಒಂದೇ ತಿಂಗಳಲ್ಲಿ ನಮ್ಮ ಡಿಸೆಂಬರ್ ಕಾರ್ಯಕ್ರಮ ಇತ್ತು ಆಶ್ರಮದಲ್ಲಿ. ವಿಚಾರ ಮಾಡಿದೆ ನಾನು, ಅವ್ರನ್ನ ಇವ್ರನ್ನ ಕರೆಸಿ ಷಟ್ಸ್ಥಲ ಧ್ವಜಾರೋಹಣವನ್ನು ಯಾಕೆ ಮಾಡಬೇಕು? BASAVANNA ಮಹಿಳಾ ಪರವಾಗಿ ಮಾತನಾಡಿದ್ದಾರೆ, ಸ್ತ್ರೀ ಸಮಾನತೆಯ ಬಗ್ಗೆ ಹೇಳಿಕೊಟ್ಟಿದ್ದಾರೆ, ಬರೀ ಭಾಷಣಕ್ಕಾಗಿ ನಮ್ಮ ಮಾತುಗಳ ಮೀಸಲಾಗಬಾರದು ಅಂತ ಹೇಳಿ ಆ ವಿಧವಾ ತಾಯಿಯಲ್ಲಿ ನಾನು ಪ್ರಾರ್ಥನೆ ಮಾಡಿದೆ, ಅಮ್ಮ ನೀನೇ ಬರಬೇಕು, ನೀನೇ ನಮ್ಮ ಷಟಸ್ಥಲ ಧ್ವಜಾರೋಹಣವನ್ನು ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು ಅಂತ ಹೇಳಿ ಆ ತಾಯಿ ಕಡೆಯಿಂದ ನಾವು ಷಟ್ಸ್ಥಲ ಧ್ವಜಾರೋಹಣವನ್ನು ಮಾಡಿದ್ದೀವಿ. ಕೈಯಾಗೊಂದು ಬಗಲಾಗೊಂದು ಹಿಡ್ಕೊಂಡು ಕೂಸು ಹಿಡ್ಕೊಂಡು ಧ್ವಜಾರೋಹಣ ಮಾಡಿದ್ಲು ಅಮ್ಮ. ವಿಧವೆಯ ಕಣ್ಣೀರನ್ನು ಒರೆಸಲಾಗದ, ಹಸಿದ ಹೊಟ್ಟೆಗೆ ತುತ್ತು ರೊಟ್ಟಿಯನ್ನು ಕೊಡಲಾಗದ ದೇವರು ಧರ್ಮ ನನಗೆ ವಿಶ್ವಾಸ ಇಲ್ಲಂತ ಮಹಾದೇವಿ ತಾಯಿ ಹೇಳೋದದೇ. ಅವಳು ಹೇಳೋದು ಅದೇ. ಅಮ್ಮ ಅನ್ನುವ ಮಾತು ಏನೈತೆಲ್ಲ ಅದು ಮಹಾಮಂತ್ರ. ಜಗತ್ತಿನೊಳಗೆ ನನಗೆ ಇನ್ನೊಂದು ಹೆಂಡತಿಯನ್ನು ಕೊಡಂದ್ರೆ ಕೊಡಬಹುದು, ನನಗೆ ಇನ್ನೊಂದು ಅವನ ತಾಯಿನ ಕೊಡಂದ್ರೆ ಯಾರು ಕೊಡ್ತಾರೆ ಹೇಳಿ? ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ? ಅಮ್ಮ ನಿನ್ನ ಮಡಿಲಿನಲ್ಲಿ ಕಣ್ಣ ತೆರೆದ ಸಮಯದಲ್ಲಿ ಸೂತ್ರವೊಂದು ಬೆಸೆದಿದೆ ಅಮ್ಮ. ಎದೆಯ ರಕುತವನ್ನೇ ಹಾಲು ಮಾಡಿ ಕುಡಿಸಿದವಳು ತಾಯಿಯಲ್ಲವೇ? ಮೊಟ್ಟ ಮೊದಲು ನನ್ನಪ್ಪನನ್ನು ಪರಿಚಯ ಮಾಡಿಕೊಟ್ಟವಳೇ ನಮ್ಮವ್ವ. ಅಮ್ಮ ಬಹಳ ದೊಡ್ಡವಳು ಜಗತ್ತಿನೊಳಗೆ. ಅನುಭಾವಿ ಹೇಳ್ತಾನೆ, ದೇವರು ತನ್ನ ರೂಪವನ್ನು ತೋರಿಸಲು ಸಾಧ್ಯವಾಗದೇ ಇದ್ದಾಗ ತಾಯಿಯಾಗಿ, ಮುಗ್ಧ ಮಗುವಾಗಿ, ಅರಿವು ನೀಡುವ ಗುರುವಾಗಿ ಬಂದನು ನೋಡು ಅಂತ ಹೇಳಿ. ಅವನ ಸ್ವರೂಪ ಅದು, ಅವನ ರೂಪ. ಅಂತಹ ದಿವ್ಯ ಶಕ್ತಿಯನ್ನ ಅಮ್ಮ ಪಡ್ಕೊಂಡಿದ್ದಾಳೆ. ಅಮ್ಮ ತಾನು ಹೊಟ್ಟೆಯನ್ನ ಹರಿದು ನಿಮಗೆ ಜನ್ಮ ಕೊಟ್ಟು, ನನ್ನ ಮಗು ಸಾಲ ಶೂಲ ನನಗೇನೇ ಆಗಲಿ, ನಾನು ಅರಬತ್ತಲೇ ಇದ್ದರೂ ಚಿಂತೆಯಿಲ್ಲ, ನನ್ನ ಮಗು ಪೂರ್ಣವಾಗಿ ಸಂತೋಷದಿಂದ ಇರಲಿ ಅಂತ ಹೇಳಿಕೊಡ್ತಾಳೆ. ಅಂಥ ತಾಯಿ 4 ಮಕ್ಕಳಿಗೆ ಜನ್ಮ ಕೊಡ್ತಾಳೆ. ಇಬ್ರು ಗಂಡ ಹೆಂಡತಿ ಮುದುಕ ಮುದುಕಿ ಕೂಡಿ 4 ಜನಕ್ಕೆ ಓದಿಸ್ತಾರೆ. ಹೌದನ್ನಂಗ 4 ಮಂದಿ ಸೊಸೇಂದ್ರನ ತರ್ತಾರೆ. 4 ತಲಿಗೆ 8, 2 ತಲಿ, 4 ತಲಿ ಕೂಡಿಸಿ 8 ತಲಿ ಮಾಡ್ತಾರೆ. 8 ತಲಿಯನ್ನ ಸಾಕಿರುವ 2 ತಲಿಯನ್ನ 8 ತಲಿ ಮುಪ್ಪಿನ ಕಾಲಕ್ಕೆ ನೋಡ್ಕೋದಿಲ್ಲ. ದುರಂತ ಅಲ್ಲೇನು? ಪಾಲ ಹಚ್ಕೊಂತಾರ, ಪಾಲ ಗೊಂಜಾಳ ನೀ ಕೊಡು, ಗೋಧಿ ನಾ ಕೊಡ್ತನು, ಹಾಲಿನ ಖರ್ಚು ನೀ ಅವ್ವ ಅಪ್ಪ. ನಮ್ಮವ್ವ ನಿಮ್ಮವ್ವ ಹಾಲು ಕುಡಿಸಾಗ ಎದಿ ಒಳಗಿರ್ತಕ್ಕಂಥ ಹಾಲನ್ನ ನಿಮ್ಮ ಬಾಯಿಗಿಡುವಾಗ ಸೋಮವಾರ ಇಷ್ಟು ML ಕುಡಿಸಿದೆ, ರವಿವಾರ ಇಷ್ಟು ML ಕುಡಿಸಿದೆ, ನಿಂದು ದುಡ್ಡು ಇಷ್ಟು ಆಕತ್ತೆ ಅಂತ ಯಾ ತಾಯಿಯರೇ ಬರದಾಳೇನು? ಆದರೆ ತಾಯಿಗೆ ಕೊಟ್ಟ ಅನ್ನ ಲೆಕ್ಕ ಹಾಕ್ತಕ್ಕಂಥದ್ರಲ್ಲಿ ಅದಕ್ಕೆ ಬರಬೇಕಾದ ಸಮಯದಾಗ ಮಳೆ ಬರೋದಿಲ್ಲ, ಬ್ಯಾಡಂದಾಗ ಬರ್ತೈತಿ. ಹಿಂಗೆ ಹಿಂಗೆ ನಡೆದೈತಿ, ಕಾಲ ವ್ಯತ್ಯಾಸ ಆಗೈತಿ ಅಂತಾರ ನೋಡಿ. ಇದಕ್ಕೆ ಹಸಿದ ಹೊಟ್ಟೆಗೆ ಅನ್ನವನ್ನು ನೀಡದ ಬ್ಯಾಡಂತಾರ. ಏನ್ ಮಾಡೋದು? ಧನವಿದ್ದು ಫಲವೇನು? ಏನ್ ಮಾಡೋದು? ದೊಡ್ಡದ ನಾವೊಂದು ವಚನ ಬರ್ದೀನಿ. ನಾಳೆ ಈ ಆವರಣದ ಹೊರಗಡೆ, ಅಂದ್ರೆ ಆವರಣದಲ್ಲಿ ನಮ್ಮ ಆಶ್ರಮದಿಂದ ನಾವು ಬರೆದ ಪುಸ್ತಕಗಳು ಮತ್ತು ಹಾಡಿದ ಸೀಡಿಗಳು ಇಲ್ಲಿ ಮಾರಾಟಕ್ಕೆ ಲಭ್ಯ ಆಗ್ತವ. ಆಸಕ್ತರು ತಗೋಬಹುದು. ಅದ್ರಾಗ ಒಂದು ಪುಸ್ತಕ ಅಂತರಂಗದ ಮೃದಂಗ, ಅದ್ರಾಗ ಒಂದು ವಚನ ಮಾಡಿದ್ದೀನಿ ನಾನು. ಈ ಜೀವನವು ರೋಗದಾಗರ, ಈ ಜೀವನ ರೋಗದಾಗರ, ದುಃಖದ ಸಾಗರ, ಏರುಪೇರಿನ ಏರುಪೇರು ಸಾವಿರ. ರೋಗದಾಗರ, ದುಃಖದ ಸಾಗರ, ಏರುಪೇರು ಸಾವಿರ. ಧನವಿದ್ದವಗೆ ಮನವಿಲ್ಲ, ದುಡ್ಡೈತಿ ಕೊಡಬೇಕಂತ ವಿಶಾಲ ಹೃದಯ ಇಲ್ಲ. ಧನವಿದ್ದವಗೆ ಮನವಿಲ್ಲ, ಮನವಿದ್ದವಗೆ ಧನವಿಲ್ಲ. ಅವ ಏನಾರೇ ಮಾಡ್ಬೇಕಂತ ನಿಂಥ ಕಾರ್ಯಕ್ರಮಕ್ಕ ಅವಾಗ ದುಡ್ಡಿಲ್ಲ. ಧನ ಮನ ಎರಡೂ ಅದಾವ, ಸರಿ ಅದಾವ. ಧನಾನು ಐತಿ, ಕೊಡ್ಬೇಕನ್ನೋ ಮನಸ್ಸು ಐತಿ. ಧನ ಮನ ಸರಿ ಇದ್ದವಗೆ ಆರೋಗ್ಯದ ತನು ಇಲ್ಲ, ಇಲ್ಲಿ ಬರಕ್ಕಾಗಲ್ದು ನಾವು. ಇನ್ನ ತನು ಮನ ಧನ ಮೂರೂ ಸರಿ ಇದ್ದವಗೆ, ಮೂರು ಬರೋಬ್ಬರದಾವ್, ಅನುಕೂಲಕ್ಕೆ ಸತಿ ಇಲ್ಲ, ಹೆಂಡತಿ ಬರೋಬ್ಬರ ಇಲ್ಲ. ಸತಿ ಚೆನ್ನಾಗಿದ್ದವಗೆ ತಿಳಿದ ಪತಿ ಇಲ್ಲ. ಹೆಂಡತಿ ಬರೋಬ್ಬರದಾಳೆ, ಇವ್ ಬರೋಬ್ಬರಲ್ಲ. ರಾತ್ರಿ 12:30 ಬರ್ತಾನ ರೋಡ್ ಎನ್ನಿಸ್ಕೊಂತ. ಆ ಗಾಡಿಗೂ ಮುಕ್ಕನ, ಈ ಗಾಡಿಗೂ ಮುಕ್ಕನ, ಆ ಗಾಡಿಗೂ ಮುಕ್ಕನ, ಈ ಗಾಡಿಗೂ ಮುಕ್ಕನ.
ರಾತ್ರಿ ಕೂಸು ತೊಡಿ ಮೇಲೆ ಹಾಕೊಂಡು ನಿದ್ ಗಂಡ ಬರ್ಲಿಲ್ಲ ಅಂತೇಳಿ ದಾರಿ ನೋಡ್ತಕ್ಕಂಥ ಹೆಂಡತಿಗೆ ಯಾರ್ ನೀ ಅಂತ ಕೇಳ್ತಾನ. ಬಾಗಲ್ದಾಗ ನಿಂತ ಬಾಗಲ್ಯಾಕೆ ಅಳಿಗಾಡ್ತತಿ ಅಂತ ಕೇಳ್ತಾನ. ತಾನ ಅಳಿಗಾಡಕತ್ತೇನ. ಕೊಡು ತಾಯಿ ವರವ ಕುಡುಕನಲ್ಲದ ಗಂಡನ ಅಂತ ಪ್ರಾರ್ಥನೆ ಮಾಡಿದ್ರು ನಮ್ಮ ಗರತಿಯರು. ಅಲ್ಲೊಂದು ನನಗಾಗಿ ಜೀವ ಕಾಯ್ತತೆ ಅನ್ನುವ ಜ್ಞಾನ ನಮ್ಮ ಈ ಜನಕ್ಕೆ ಉಳಿಲಿಲ್ಲ. ಸತಿ ಚೆನ್ನಾಗಿದ್ದವಗೆ ಪತಿ ಚೆನ್ನಾಗಿಲ್ಲ, ಸತಿ ಪತಿ ಚೆನ್ನಾಗಿದ್ದವಗೆ ವಿನಯಶೀಲ ಸುತನು ಹುಟ್ಟಿಲ್ಲ. ಮಗ ಚಲೋ ಹುಟ್ಟಲಿಲ್ಲ. ಸತಿ ಪತಿ ಮಗ ಚೆನ್ನಾಗಿದ್ದವಗೆ ಏನ್ರಿ ನೆರೆ ಹೊರೆಯವರು ಹೊರೆಯಾದರು, ನೆರೆ ಹೊರೆಯವರು ಸರಿ ಇಲ್ಲ. ದೇವಾ ಇಲ್ಲಿ ಒಂದುಂಟು ಒಂದಿಲ್ಲ, ಈ ಜಗತ್ತಿನೊಳಗ ಒಂದು ಉಂಟು ಒಂದಿಲ್ಲ. ನಾನೆಲ್ಲ ಸಕ್ಕರೆಗೆ ರಾಜ, ತಿನ್ನೋಣವೆಂದರೆ ಒಳಗೆಲ್ಲ ಡಯಾಬಿಟೀಸ. ಶುಗರ್ ಮಿನಿಸ್ಟರ್ ನಾನ, ಆದ್ರೆ ಡಾಕ್ಟರ್ ಏನ್ ಮಾಡಂದ್ರೆ ತಿನ್ನಬೇಡ ಅಂದಾರ. ಸಕ್ರಿ ಮಂತ್ರಿ ನಾನ, ತಿನ್ನಬೇಡ ಅಂದಾರ. ಇದು ಜಗತ್ತಿನ ನಿಯಮ. ಇದ್ದಾವ ಕೊಡಂಗಿಲ್ಲ. ಎಮ್ಮಿಗೆ ನೂರ ಜಡಸಿದ್ದ ಶಿವಯೋಗಿಗಳು, ಬಹಳ ದೊಡ್ಡ ತಪಸ್ವಿಗಳವರು, ಶಿವಯೋಗಿಗಳು, ಅವಧೂತರು. ತಮ್ಮ ಲೋಕದೊಳಗ ತಾವು ಇರ್ತಿದ್ರು. ಈ ಜಗತ್ತಿನ ಬಾಣ ಅವ್ರಿಗಿರ್ಲಿಲ್ಲ. ಗ್ವಾಡಿಗೆ ಕೂತ್ಕೊಂಡಿದ್ರು ಕಣ್ಣು ಮುಚ್ಚಿಕೊಂಡ. ಆ ಮಠಕ್ಕ ಒಬ್ಬ ಭಕ್ತ ಈ ದುಡ್ಡು ಕೂಡಿಸಿ ಮಠಕ್ಕೆ ಕೂಡ ಕೂಡಿಸಿರ್ತಾರಲ್ಲ ಹಿಂಗೆ, ಅದಕ್ಕೆ ಏನಂತಾರ, ಹುಂಡಿ ಹುಂಡಿ ಹಿಂಗೆ ಕೂಡಿಸಿರ್ತಾರಲ್ಲ ಚಿಲ್ದಾಗ, ಅದನ್ನ ಅರ್ಪಣಾ ಮಾಡ್ಬೇಕಂತ ಹೇಳಿ ಒಬ್ಬ ಬಂದ. ಗುರುಗಳ ಕಣ್ಣು ಮುಚ್ಕೊಂಡು ಕೂತಿದ್ರು. ನಾವಾದ್ರ ಗುರುಗಳನ್ನ ಎಬಿಸಿ ನೋಡ್ರಿ ಇದನ್ನ ತಂದಿನ ನೋಡ್ರಿ ತಗೋರಿ ಅಂತ ಹೇಳಿ ಬರ್ತಿದ್ವಿ ಬೋರ್ಡ್ ಹಾಕಿ. ಅವ ಸುಮ್ಮನೆ ಇಟ್ಟ ನಮಸ್ಕಾರ ಮಾಡಿ ಹೋದ. 5 ನಿಮಿಷದೊಳಗ ಮತ್ತೊಬ್ಬ ಬಂದು ಇವ್ರನ್ನ ನೋಡಿದ ಕಣ್ಣು ಮುಚ್ಚಿಕೊಂಡು ಕೂತದ್ದು. ಮುಂದಿರೋ ದುಡ್ಡು ತಗೊಂಡು ಹೋದ. ಇಟ್ಟು ಹೋಗಿದ್ದಲ್ಲ ಇವ್ ತಗೊಂಡು ಹೋದ. ಅವ ಇಟ್ಟವ ಅಲ್ಲಿ ಹೊಂಟಿದ್ದ, ತಗೊಂಡು ಹೋದವ ಈ ಕಾಡಿ ಹೊಂಟಿದ್ದ. ಇದನ್ನ ಎರಡೂ ನೋಡಿದವ ಇಲ್ಲಿ ನಿಂತಿದ್ದ. ಅವ ಗುರುಗಳನ್ನ ಎಬ್ಸಿದ. ಗುರುಗಳ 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 ಹೇಳ್ರಿಲ್ಲಿ ಹೇಳ್ರಿಲ್ಲಿ ನೋಡ್ಲೇಲೆ, ಅಲ್ಲೇನು ಹೊಂಟ ನೋಡ್ರಿ ಅವ, ನಿಮಗ ಕಾಣಿಕೆ ದುಡ್ಡನ್ನು ತಂದು ಇಟ್ಟಿದ್ರಿ, ಇಲ್ಲೇನು ಹೊಂಟ ನೋಡು, ಉಡ್ಕೊಂತ ಹೊಂಟ ನೋಡ್ರಿ, ಅವ ದುಡ್ಡಿನ ಚೀಲ ತಗೊಂಡ್ ಹೊಂಟನ್ರಿ ಅಂದ್ರು. ಗುರುಗಳ ಕಣ್ಣು ತೆಗಿಲಿಲ್ಲ ಅವ್ರು. ಏಯ್ ಅಂದ್ರು, ಹೆಚ್ಚಾದವ ಇಟ್ಟನ್, ಕಡಿಮೆ ಆದವ ಓದನ್, ಕೇಳಾಕ ನಡು ನೀಯಾವ ಕೊಡವಲ್ಲ ಬಿಡವಲ್ಲ ನಡಿ ಅಂದ್ರು. ಚಂದಿಲ್ಲ.
ಕೊಡಾವ್ರಲ್ಲ ಬಿಡಾವ್ರಲ್ಲ, ಕೊಡವನು ಕೊಡ್ಸಂಗಿಲ್ಲ. ಕೊಡೋ, ಮೊನ್ನೆ ಹೇಳ್ತಿದ್ದೆ ನಿಮಗೆ, ಕೊಡಬೇಕು ಉತ್ತಮನಾದವಂಗೆ ಮಗಳಂ, ಕೊಡಬೇಕು ಉತ್ತಮನಾದವಂಗೆ ಮಗಳಂ, ಸತ್ಪಾತ್ರದೊಳು ದಾನಮಂ, ಇಡಬೇಕು ಈಶ್ವರನಲ್ಲಿ ಭಕ್ತಿ ರಸಮಂ, ಸ್ವಾಮಿಯೊಳು ನಿಷ್ಠೆಯಂ, ಬಿಡಬೇಕಯ್ಯ ಧನ ಲೋಭಂ. ಹರಹರ ಶ್ರೀ ಚನ್ನ ಸೋಮೇಶ್ವರ. ಮಗನ ಉತ್ತಮಗ ಕೊಡ್ಬೇಕಂತ. ಉತ್ತಮರು ಯಾರತ್ ನಾನು ಕೇಳಬಾರ್ದು, ನೀವು ಹೇಳಾಕ ಬರ್ಲಾರ್ದಂಗೆ ಡೇಂಜರ್ ಅದ. ಆದ್ರೆ ಅವ್ರು ಹೇಳ್ಯಾರ, ಕೊಡಬೇಕು ಉತ್ತಮನಾದವಂಗೆ ಮಗಳಂ. ನನ್ನ ದೃಷ್ಟಿಯಲ್ಲಿ ಯಾರು ಉತ್ತಮರು? ನೌಕರಿ ಮಾಡವ ಅಥವಾ ಚಂದಿದ್ದವ? ಇಲ್ಲ. ಈ ಮನೆಯಿಂದ ಆ ಮನೆಗೆ ಕಳಿಸಿದ ಮ್ಯಾಲ ನನ್ನ ಮಗಳು ಅಥವಾ ನನ್ನ ಅಕ್ಕಗ ತಂಗಿಗೆ ತವ್ರ ಮನಿ ನೆನಪಾಗಲಾರ್ದಂಗೆ ಯಾರು ನೋಡ್ಕೊಂತಾರಲ್ಲ ಅವ ಉತ್ತಮ, ಅವನು ಉತ್ತಮ. ಈಗ ಹೇಳಾಕ ಬರ್ಲಾರ್ದಂಗ ಆಗಿಬಿಟ್ಟೈತೆ. ಕನ್ಯಾ ನೋಡಕ್ ಬಂದಾನ, ಬಾಯಾಗ ಅಡಿಕೆ ಹೊಳಕೊಂಡ್ ಕುಂತಾನ. ಇವನ ನೋಡ್ರಿ ಹುಡುಗಂದ್ರು ಒಂದ್ ಚಟ ಇಲ್ರಿ ಇವಾಗ. ಮುಂದೆ ಹಿರಿಯ ಮಾತಾಡಿಸ್ತಿರ್ತಾನಲ್ಲ ಅವ, ಕೇಳಿದೇನು ಅದೆಲ್ಲ ಇಲ್ಲ, ಏನೋ ಬಾಯ ಬಡ್ಬಡಿಸ್ತಾನಲ್ಲ, ಏನು ಬಾಯಾಗ ಇಲ್ರಿ, ಅಡಿಕೆ ಹಾಕೋ ನನ್ರಿ, ಅಡಿಕೆ ಹಾಕೋತಾನನ್ರಿ ಅವತ್ತು ಕೇಳಿದ್ರಿ. ಇಲ್ರಿ, ಯಾವಾಗಾರ ಸ್ವಲ್ಪ ಕುಡ್ದಿರ್ತಾನ್ರಿ ಅವಾಗ ಹಾಕೊಂಡಿರ್ತಾನ. ಕುಡಿತಾನನ್ರಿ ಅಂದ್ರೆ ಇಲ್ರಿ, ಯಾವಾಗಾರ ಏನಾರ ಏನಾರ ತಿಂದಿರ್ತಾನ್ರಿ ಅವಾಗ ಒಂದ್ ಸ್ವಲ್ಪ ಕುಡ್ದಿರ್ತಾನ. ಕುಡಿದು ಮಾಡ್ತಾನನ್ರಿ ಮತ್ತೆ ಕೇಳಿದ್ರೆ ಇಲ್ರಿ, ಯಾವಾಗ ಎಲ್ಲೆಲ್ಲರ ತಿರುಗಾಡಿ ಬಂದಿರ್ತಾನ್ರಿ ಅವಾಗ ಒಂದ್ ಸ್ವಲ್ಪ. ಮತ್ತೆ ಉಳಿದು ಏನು ಒಂದು ಚಟ ಇಲ್ಲ ಅಂದ. ಕೊಡಬೇಕು ಉತ್ತಮನಾದವಂಗೆ ಮಗಳಂ. ಸತ್ಪಾತ್ರದೊಳು ಅಪಾತ್ರ ಮತ್ತು ಸತ್ಪಾತ್ರ ಅಂತ ಎರಡದವು. ಅಪಾತ್ರ ಮತ್ತು ಸತ್ಪಾತ್ರ. ಎಲ್ಲಿ 10 ರೂಪಾಯಿ ನಾ ಇಟ್ರೆ ಅದು ಸದ್ವಿನಿಯೋಗ ಆಗ್ತದ, ಅದು ಸಮಾಜಕ್ಕೆ ಅರ್ಪಣ ಆಗ್ತದ ಅಂತ. ಈಗ ನೋಡಿ, ನಮ್ಮ BASAVA TV ಅವರು ಜಾಗತಿಕ ಮಟ್ಟದಲ್ಲಿ ಬಸವ ತತ್ವವನ್ನ ಪ್ರಚಾರ ಪ್ರಸಾರ ಮಾಡಿದರು. ಬಸವ ತತ್ವಕ್ಕಾಗಿಯೇ ಮೀಸಲಾದ ಒಂದು ದೃಶ್ಯವಾಹಿನಿ ಇದು. ಇಡೀ ಆಸ್ತಿಯನ್ನೇ ತತ್ವಕ್ಕಾಗಿ ಮಾರಿ ಸಮಾಜಕ್ಕಾಗಿಯೇ ತಮ್ಮ ಬದುಕನ್ನ ಪ್ರಸಾರ ಮಾಡಿದರು, ಅರ್ಪಣ ಮಾಡಿದರು, ದಾಸೋಹ ಮಾಡಿದರು. ಏನೋ ಬರಲಾರದ ಹೆಣ್ಮಗಳನ್ನೂ ಕೂಡ ಟಿವಿಯ ಪರದೆಯ ಮೇಲೆ ಕಾಣುವ ಒಂದು ಟಿವಿ ಅಂದ್ರೆ ಅದು ಬಸವ, ಇದು ದಾಸೋಹ. ಇಂಥ ಒಳ್ಳೊಳ್ಳೆ ಕೆಲಸ ಕಾರ್ಯಗಳಾದಾಗ ಒಂದಿಷ್ಟು ನೀಡೋದನ್ನ ಕಲಿಬೇಕು.
ಹಾವಗಾರಾಟ ನೋಡ್ತಿರ್ತಾರೆ ನಾಗರಾಜ್ ಹಿಂಗೆ ಕೈ ಇಟ್ಕೊಂಡು, ಏ ಭಾರಿ ಭಾರಿ ಏನು ಹಾವ ಆಡಿಸ್ತಾನ ಏನು ಹಿಂಗೆಲ್ಲ ಭಾಳ ಚಂದ ಮಾಡೋದು. ಅವ ದುಡ್ಡು ಹಾಕಿಸ್ಕೊಳಕ್ ತಾಟ ತೊಗೊಂಬರ್ತಾನೆ ಕಡಿಕ ಆಟ ಮುಗಿಯಾಗ, ಒಬ್ಬೊಬ್ರು ಒಬ್ಬೊಬ್ರು ಜಾಗ ಖಾಲಿ ಮಾಡಿಬಿಡು. ಭಾರಿ ಮಸ್ತ್ ಅನ್ನೋದು. ದುಡ್ಡು ಹಾಕಿಸ್ಕೊಬರ್ತಾನೆ, ತಾಟ ತೊಗೊಂಬರ್ತಾನೆ, ತಟ್ಟೆ ತೊಗೊಂಡು 1 ರೂಪಾಯಿ ಹಾಕಿರತ್ ಬರ್ತಾನೆ, ಜಾಗ ಖಾಲಿ ಮಾಡೋದು. ಹೆಂಗ್ರಿ ಬ್ಯಾಡೇನ್ರಿ ಒಂದಿಷ್ಟು ಈ ತಿಳುವಳಿಕೆ. ಮಾನವನ ಬದುಕು ಗೋಪುರದ ಗಡಿಯಾರದಂತೆ, ಅದನ್ನು ಕತ್ತೆತ್ತಿ ನೋಡಬೇಕು. ಕತ್ತೆತ್ತಿ ನೋಡಬೇಕೆನ್ನುವುದು ಕತ್ತಿಗೆ ಗೊತ್ತಿರಬೇಕು. ಗೊತ್ತಿದ್ದರೆ ಸಾಲದು, ಮುಳ್ಳುಗಳ ಲೆಕ್ಕಾಚಾರ ತಿಳಿದಿರಬೇಕು. ಇದು ಮಾನವನ ಬದುಕು. ಯಾವತ್ತೂ ಮಾನವ ಕೆಳಗ ಮುಖ ಮಾಡಿ ನಡೆಯೋದಲ್ಲ. ಹಿಂದಿನ ಕಾಲದಾಗ ಒಂದು ಮಾತಿತ್ತು, ತಂಗಿ ಮುಖ ಕೆಳಗ ಮಾಡಿ ನಡಿಬೇಕವಾ, ನೆಲ ನೋಡ್ಕೋತ ನಡಿಬೇಕು. ಅದಕ್ಕಾಗಿ ನಮ್ಮ ಹುಡುಗರು ಹುಡುಗಿಯರು ಇವತ್ತು ಏನ್ ಮಾಡಿಬಿಟ್ರಂದ್ರೆ ಕೈಯಾಗ ಮೊಬೈಲ್ ಹಿಡ್ಕೊಂಡು ಕೆಳಗೆ ನೋಡಕ್ ಶುರು ಮಾಡಿಬಿಟ್ರಲ್ಲ. ಈಗ ಹಿಂದಿನವ್ರು ಹೇಳ್ಯಾರ ನೋಡಿ, ಅದನ್ನು ಪಾಲಿಸಿದ್ರು. ಮುಂದೆ ಯಾರು ಹಾಯ್ತಾರೋ, ಇವ್ರು ಹೋಗಿ ಎಲ್ಲಿ ಹಾಯ್ತಾರೋ, ಎಲ್ಲಿ ಬಿಡ್ತಾರೆ, ಹೆಂಗ ನೋಡ್ಬೇಕದನ್ನ ಏನು ಮಜಾ. ಇಲ್ಲಿಗೆ ಬಂದತ್ ನೆಲ ನೋಡ್ಕೊಂಡು ನಡಿ ಅಂದಾರ ನೋಡೋರು, ಇವನ್ನೆಲ್ಲ ನೋಡಕತ್ತೀರ. ಮಾನವನ ಬದುಕು ಗೋಪುರದ ಗಡಿಯಾರ, ಕತ್ತೆತ್ತಿ ನೋಡಬೇಕು. ಕತ್ತೆತ್ತಿ ನೋಡಬೇಕೆನ್ನುವುದು ಕತ್ತಿಗೆ ಗೊತ್ತಿರಬೇಕು. ಗೊತ್ತಿದ್ದರೆ ಸಾಲದು, ಮುಳ್ಳುಗಳ ಲೆಕ್ಕಾಚಾರ ತಿಳಿದಿರಬೇಕು. ಬರೇ ನೋಡಿದ್ರೆ ಮಾವು ಗಡಿಯಾರ ಕೊಟ್ಟಾನಂತೇಳಿ ಗಡಿಯಾರ ಹಾಕೊಳ್ಳೋದು, ಟೈಮರ ತಿಳಿಯಂಗಿಲ್ಲ. ಶಂಕರಣ್ಣಂತವ್ರು ಹೇಳಿದ್ರು, ಟೈಮ್ ಎಷ್ಟಾಗೈತ್ರಿ ಅಪ್ಪ ಅವ್ರದ್ದು, ನಂಗೆ ತಿಳಿಯಂಗಿಲ್ಲ, ನೀವಟ್ಟು ನೋಡಿ ಹೇಳಂದ್ರತ್ತು. ಅವ್ನು ಕೊಟ್ಟದ್ದು ಕಟ್ಕೊಳ್ಳೋದ್ರಿ ಅದಕ್ಕೆ. ಯಾವತ್ತೂ ನೀನು ದಾಸೋಹ, ಹತ್ತು ಬೆರಳ ಮೆಚ್ಚುವಂಗ ಕೈಗಳು ಎರಡು ಹೇಳಿಲ್ಲ, ಕೈಗಳು ಎರಡು, ಬಾಯಿ ತಾನೊಂದು, ಏನಿಹುದಿದರರ್ಥ? ಇಮ್ಮಡಿ ದುಡಿಯೈ, ಇಮ್ಮಡಿ ದುಡಿಯೈ, ಒಮ್ಮಡಿ ತಿನ್ನೈ ಎಂಬುದೇ ಇದರರ್ಥ. ಸಾಲ ಮಾಡಿ ಹೋಳಿಗೆ ಉಣೋದಲ್ಲ. ಎರಡ ಪಟ್ಟ ದುಡಿ, ಒಂದ ಪಟ್ಟ ನೀಡು ಉಣ್ಣು. ಕಿವಿಗಳು ಎರಡು, ಬಾಯಿ ತಾನೊಂದು, ಏನಿಹುದಿದರರ್ಥ? ಇಮ್ಮಡಿ ಕೇಳೈ, ಒಮ್ಮಡಿ ಹೇಳೈ ಎಂಬುದೇ ಇದರರ್ಥ. ಎರಡು ಸಲ ಕೇಳು, ಹೌದೋ ಅಲ್ಲೋ ಎರಡು ಸಲ ಕೇಳಿ ಆಮೇಲೆ ಹೇಳಕತ್ತು. ಅದು ಇರುದ ಬೇರೆ, ಹೇಳೋದ ಬೇರೆ. 2010 ಡಿಸೆಂಬರ್ 2ನೇ ತಾರೀಕು ನಾನು ನಮ್ಮ ಶಂಕರಯ್ಯನವರು ಕಾರ್ನಲ್ಲಿ ಹೊರಟಿದ್ದೀವಿ ತುಮಕೂರಿಗೆ. ನಮ್ಮ ಡ್ರೈವರ್ ಇದ್ದ, ಅವನು ರೋಡ್ ಬ್ರೇಕ್ ಜಿಗಿಸ್ಬಿಟ್ಟ, ಗಾಡಿ ಉಲ್ಟಾ ಬಿದ್ದು ತಗ್ನೆ.
ಗಾಡಿಯನವ್ರು ಎಲ್ಲರೂ ಹೋದ್ರಂತ ಹೇಳಿ ಭಯಂಕರ ಜನ ಕೂಡಿಬಿಟ್ರು. ರೋಡ್ ಬ್ರೇಕ್ನಾಗ ಸ್ಪೀಡ್ನಾಗ ಜಿಗಿಸ್ಬಿಟ್ಟ ಬಿದ್ದು ಗಾಡಿ. ಸಣ್ಣ ಗಾಡಿ ಅದು, ಅಲ್ಟೋ ಗಾಡಿ. ಇವ್ರು ಹಿಂದಿದ್ರು, ನಾ ಮುಂದಿದ್ದೆ. ಮುಂದೇನು ಮಾಡ್ಬೇಕು ಹೇಳ್ರಿ? ಅಲ್ಲಿ ನೋಡಾಕ ಬಂದವ್ರು ಎಲ್ಲರೂ ಮಂಟೂರಪ್ಪ ಅವ್ರು ಅಂತ ಹೇಳಿ ನಮಸ್ಕಾರ ಮಾಡಕತ್ತಾರೆ. ನಮ್ಮ ಗಾಡಿ ಗಾಲಿ ಮ್ಯಾಗ ಮಾಡಿದ್. ಬೇಗ ಎತ್ತರ ಮರಯ್ಯ, ನಮ್ಮನ್ನ ಮ್ಯಾಗ ಕರ್ಕೋರಿ, ಆಮೇಲೆ ನಮಸ್ಕಾರ ಮಾಡಿ, ಕಾಯಮ ನಮಸ್ಕಾರ ಮಾಡೋದಾಗಬಾರ್ದು, ಎತ್ರ. ಅದೇನು ಬಾಗಿಲು ಬರಲಿಲ್ಲ ಏನಿಲ್ಲ, ಹಂಗೆ ತಗೊಂಡ್ರೆ ಇವ್ರು ನನ್ನ ಸ್ವಲ್ಪ ಕೈಗೆ ಗಾಯ ಆಗಿತ್ತಷ್ಟೆ. ಇಷ್ಟಾತಲ್ಲ, ಏನಾಗಿಲ್ಲ. ಎದಕ್ಕಂದೆ ನಾನು, ಏನಾಗಿಲ್ಲ, VRL bus ಹಿಡ್ಕೊಂಡು ನಾನು ತುಮಕೂರಿಗೆ ಹೋಗ್ತೀನಿ, ನೀ ಆಶ್ರಮಕ್ಕೆ ಹೋಗ್ಬಾ ಅಂತ ಆಶ್ರಮ ಕಳಿಸಿ ನಾನು ಬೆಂಗಳೂರು ಬಸ್ ಹಿಡ್ಕೊಂಡು ಹೊಂಟೆ. ಅಲ್ಲಿದ್ದವ್ರು ಏನು ಹೇಳ್ಯಾರ ಅದನ್ನ ಹೇಳಕತ್ತೀನಿ. ಮಂಟೂರಪ್ಪ ಅವ್ರನ್ನ ಶಂಕರಯ್ಯ ಗವಾಯಿಗಳನ್ನ ಆಕ್ಸಿಡೆಂಟ್ ಆತ್ರಿ, ಇಲ್ಲಿ ಯಾರೂ ಹಿಡಿಲಿಲ್ರಿ, ಬೆಂಗಳೂರಿಗೆ ಹೋಗ್ಯಾರ ಅಂತ ಹೇಳವಲ್ರಿ, ಬೆಂಗಳೂರಿಗೆ ಹೋದ್ರಿ. ಹೋಗ್ಯಾರಂದ್ರೆ ಹೆಂಗ, ಓದಾರಂದ್ರೆ ಹೆಂಗ? ತಗೋಲ್ಲ ನಮ್ಮ ಭಕ್ತರ ಅಲ್ಲಿ ವಾಟ್ಸಪ್, ಇಲ್ಲಿ ಫೋನ್, ಅಲ್ಲಿ ಫೋನ್, ಹಂಗೆ ಹಿಂಗೈತೆ, ಭಯಂಕರ ಸೀರಿಯಸ್ ಅದಾರ, ಭಯಂಕರ ಹಂಗದಾರ ಹಿಂಗದಾರ ಅಂತ ಕಳಿಸ್ಬಿಟ್ರು. ನಾವು ಹೋಗಿ ಅಲ್ಲಿ ಪ್ರವಚನ ಮಾಡಿ ತುಮಕೂರು ಸಿದ್ಧಗಂಗಾ ಮಠ ಅಪ್ಪಗಳ ಆಶೀರ್ವಚನ ಹೇಳಿ ಭಾಷಣ ಆಶೀರ್ವಚನ ಮಾಡಿ ಪತ್ರ ಬರೆದ್ರು ನನ್ನ ಆಶ್ರಮ. ಮಂಟೂರು ಶರಣರೇ, ತಾವು ನಮ್ಮ ಕ್ಷೇತ್ರಕ್ಕೆ ಬರುವಾಗ ಅಪಘಾತವಾದರೂ ಸೂತಕವೆಂದು ಭಾವಿಸಿಕೊಳ್ಳದೆ ಬಸವ ತತ್ವಕ್ಕಾಗೇ ಮೀಸಲಾದ ನೀವು ನೇರವಾಗಿ ನಮ್ಮ ಕ್ಷೇತ್ರಕ್ಕೆ ಬಂದು ಪ್ರವಚನ ನೀಡಿದ್ದು ಆನಂದ, ಅದ್ಭುತ, ನಿಮಗೆ ಶುಭವಾಗಲಿ ಅಂತ ಪತ್ರ ಬರೆದ್ರು. ಮತ್ತು ಅವ್ರು ಹಂಗೆ ಬರದಾರಂತ ನಿಮ್ಮ ಊರಾಗ ನಾವು ಪ್ರವಚನಕ್ಕೆ ಬಂದೀವಿ. ಇರ್ದಿದ್ರೆ ನಾವ್ಯಾಕೆ ಇಲ್ಲಿ ಬರ್ತಿದ್ದೀವಿ? ನಮ್ಮ ಹೆಸರ ಮ್ಯಾಗ ಪ್ರವಚನ ಹಚ್ಚೋದಾಕಿತ್ತು.